ಹ್ಞೂ ಯಾಕೆ ಹಚ್ಚಿದಪ್ಪ? ಹಲೋ,
ಜಲ್ದಿನ.
ಇಲ್ಲ ಹೇಳ,
ಹ್ಮ್.
ಹೊಂಟೆ ಬೇರೆ ಕಡೆ ಅದನ.
ಹೌದಾ?
ಹ್ಞೂ
ಇದು ನಿನ್ ಲವರ್ ಶಿಲ್ಪ ಬಂದಾಳಲ್ಲಪ್ಪ ಊರಿಗೆ.
ಯಾವಾಗ?
ಯಾವಂದ ಗೊತ್ತಿಲ್ಲ, ಈಗ ಕಂದ್ಲ.
ಹೌದಾ?
ಹಾ.
ಮೊನ್ನೆ ಹೋಗ್ಯಾಳಕಿ ಗಂಡನ ಮನೆ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಯಾಳು.
ಹ್ಮ್.
ಪಕ್ಕ ನೋಡಿ ಇಲ್ಲಿ ನೋಡ್ಲಿ, ಮತ್ತೆ ಯಾರನ್ನ ನೋಡಿಯನ?
ಬಂದಾಳ.
ನೋಡಿಯ?
ನೋಡಿ ನೋಡಿ ನೋಡಿ, ಫೋನ್ ಹಚ್ಚಿ ನಿನ್ಗೆ ಅದಕ್ಕ ಎಲ್ದೆ ಐತಂತ.
ಹ್ಞೂ ಇಲ್ಲೇ ಕೂತಿನ ಗಿಡದ ಬಡ್ಡ್ಯಾಗ ಕೂತಿನ, ಬರ್ಲೇನ?
ಬಾ ಬಾ.
ಗಪ್ ಇದೊಂದು ನಿಟ್ಟೈತಿ. ಹ್ಞೂ ಆ ಶಿಲ್ಪನ ಸಂಬಂಧ ನಾ ದಾರು ಕುಡಿಯತ್ತನ. ಹ್ಞೂ ಮತ್ತು ಆಕಿ ಬಂದಾಳಂದ್ರೆ ಮತ್ತೆ ಇದನ್ನ ಬಿಟ್ಟು ಹೋದ್ರೆ, ಆ ಆಕಿ ಹೋದಾಗಿನ ಹಿಡಿದು ದಾರುದಾಗ ಆಕಿನ ಕಂಡವನ, ಇದನ್ನ ನಾ ಬಿಟ್ಟು ಹೋಗ್ಲಿ? ಶಿಲ್ಪನ ನೀನ, ನೀನ ನನ್ನ ಜೀವ.
ಏನ್ ಬಿರುವನ ಬಲೆ ಅವಸರ್ಲೆ ಹೊಂಟಿಲ್ಲ, ಎಲ್ಲಿ ಹೊಂಟಿ ಹಿಂಗ?
ಎಲ್ಲಿಲ್ಲಮ್ಮ, ಸಿದ್ಧ ಫೋನ್ ಮಾಡಿದ್ದ, ಶಿಲ್ಪ ಏನೋ ಬಂದಾಳತ್ತ, ಅದಕ್ಕೆ ನೋಡ್ಬೇಕತ್ತ ಹೊಂಟೀನಿ.
ಬಿರುವನ ಊರಾಗ ಎಷ್ಟ್ ಚಲೋ ಇದ್ದಿಪ್ಪ, ಆಕಿ ಸಲುವಾಗಿ ಎಷ್ಟೋ ಹಾಳಾಗಿ ಇನ್ನೂ ಆಕಿ ಮಾರಿ ನೋಡುದ್ ಬಿಡುವಲಾಗಿ.
ಹಂಗ್ಯಾಂಗೆ ಬಿಡಕ್ಕಾಕತ್ತಮ್ಮ? ಎಷ್ಟು ದಿವಸ ಲವ್ ಮಾಡೀನಿ ಗೊತ್ತನಮ್ಮ ನಾಕಿನ, ನನ್ನ ಜೀವ ಕೊಟ್ಟು ಲವ್ ಮಾಡೀನಿ. ಆಕಿನ ಒಮ್ಮೆ ಮರಿ ಅಂದ್ರೆ ಮರ್ಯಾಕೆ ಆಗುದಿಲ್ಲಮ್ಮ.
ಬಿರುವನ ನೀನು ಜೀವ ಕೊಟ್ಟು ಲವ್ ಮಾಡಿ ಆಕಿ ಚಿಂತ್ಯಾಗ ಮದುವೆ ಆಗ್ಲಾರನು ಅದಿ, ಬಟ್ ಆಕಿ ಇನ್ನೊಬ್ಬನ ಮದುವೆ ಆಗಿ ಖುಷಿ ಆಗಿದಾಳ, ನೀ ಯಾಕೆ ಆಕಿ ಸಲುವಾಗಿ ಹಾಳಕ್ಕಿ?
ಅಮ್ಮ, ಆಕೇನು ಬೇಕತ್ತ ಮದುವೆ ಆಗಿಲ್ಲ, ಅವ್ರ ಮನ್ಯಾನವರು ಒತ್ತಾಯದಿಂದ ಮದುವೆ ಮಾಡಿಕೊಟ್ಟಾರ. ಆದ್ರೆ ಆಕೆ ನಾನು ಮರ್ತಿಲ್ಲ.
ನೀ ಏನ ಅನ್ ಬಿರುವನ, ನಿನಗಿದ್ ಬುದ್ಧಿ ಆದ್ರ ಆಕಿಗಿಲ್ಲಪ್ಪ.
ನೀ ಏನ ಹೇಳಮ್ಮ, ಆದ್ರೆ ನಾ ಪ್ರೀತಿ ಮಾಡಿದ ಸುಳ್ಳಲ್ಲ, ಆಕಿ ಚಿಂತ್ಯಾಗ ನಾ ಇರೋದು ಸುಳ್ಳಲ್ಲ.
ನೋಡಪ್ಪ, ಹೇಳು ಒಟ್ಟಿ ನನ್ಗೆ ತಿಳಿದಟ್ಟ, ಇನ್ನೇನ್ ಮಾಡ್ತೀನಿ ನೋಡು.
ಶಿಲ್ಪ, ಅಲ್ಲ ಮನ್ಯಾಗ ಒಂದು ಕೆಲಸ ಮಾಡಂಗಿಲ್ಲ, ಫೋನ್ ನೋಡೋದು ಬಿಡಂಗಿಲ್ಲ, ಕಾಲಾಗಿದ್ದ ಸಾಮಾನು ಕಾಣಂಗಿಲ್ಲ ನಿನಗೆ.
ಹಾ, ಮನ್ಯಾನ್ ಕೆಲ್ಸ ಮನ್ಯಾನ್ ಕೆಲ್ಸ ಮಾಡಕ್ ನೀ ಅದಿಯಲ್ಲ, ಕಾಲಾಗೈತನೋ ಗೊತ್ತೈತಲ್ಲ, ತೆಗೆದಿಡ್ಬೇಕಲ್ಲ ಅದನ್ನ.
ಮನೇಲಿ ಕೆಲಸ ಮಾಡ್ತೀನಿ ಬಿಡು, ಅಲ್ಲಿ ಕಾಲಾಗಿದ್ದ ಸಾಮಾನು ಕಾಣಂಗಿಲ್ಲ, ತೆಗೆದಿರ ಅಂತ ಹೇಳ್ತಿ. ಮತ್ತು ನೀ ಏನು ಮಾಡ್ತಿ ಮನ್ಯಾಗ?
ನೋಡ್ಪ, ನೀನ ಸುಮ್ ಸುಮ್ನ ಅದನ್ ಮಾಡ ಇದನ್ ಮಾಡ ಅಂತಂದ ನಂಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡ, ನಂಗೆ ಮಾಡಕ್ಕೂ ಆಗಂಗಿಲ್ಲ.
ನಿನಗ್ಯಾಕೆ ನಾ ಅದನ್ನ ಮಾಡಿ ಇದನ್ನ ಮಾಡು ಅಂತೇಳಿ ಒಂದು ಕೆಲಸ ಮಾಡ್ತಿ ಮನ್ಯಾಂದ. ಅಡಿಗೆ ಒಂದು ಬಿಟ್ಟರೆ ಬೇರೆ ಏನೂ ಮಾಡಂಗಿಲ್ಲ. ಇದು ನಿನ್ನ ತಪ್ಪಲ್ಲ, ಅದೈತಿ ಮಾತಾಡ್ತೀನಿ ನಾ.
ನಾನ್ ನಿನಗೆ ಅಡಿಗೆ ಮಾಡಿ ಹಾಕ್ತೇನಿಲ್ಲ, ಅದು ನಿನ್ ಪುಣ್ಯ ಅಂತ ತಿಳ್ಕೊ. ನಮ್ದ ಮೊಬೈಲ್ದಾಗ ರಗಡ್ ಕೆಲ್ಸ ಇರ್ತಾವ.
ಕೆಲಸ ಮಾಡಪ್ಪ, ನಿನಗೆ ಯಾರು ಬೇಡ ಅಂದಾರ? ನಿನ್ನ ಕೆಲಸ ನೀ ಮಾಡ್ಕೋ, ಆದ್ರೆ ಮನೆ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೋಬೇಕು ಅನ್ನೋ ತಿಳಿಯಂಗಿಲ್ಲ ನಿನಗೆ.
ನೋಡ, ನೀನ್ ಮನಿ ಕೆಲ್ಸ ಮನಿ ಕೆಲ್ಸ ಅನ್ನಕ್ ಹೋಗ್ಬೇಡ. ನಿನ್ಗೆ ಎಷ್ಟ್ ನೀಗ್ತೈತ್ಲ ಅಷ್ಟ್ ಮಾಡ, ಉಳ್ಕಿದ್ ಬಿಡು, ಆಮೇಲೆ ನೋಡ್ಕೋತೇನೆ ನಾನ.
ನೀ ಆಮೇಲೆ ನೋಡಿ ಕೆಲಸ ಮಾಡಕ್ಕಿದ್ದಿದ್ರ ನನ್ನ ಸಂಸಾರ ಯಾಕೆ ಹಿಂಗಾಕಿತ್ತು? ಆಮೇಲೆ ಮಾಡ್ತಾನಂತ ಆಮೇಲೆ.
ನೀ ಏನಾರ ಮಾಡೋ ಮರಯ್ಯ, ನಾ ಫೋನ್ ಒಳಗೆ ಕೆಲ್ಸದ ಮೇಲೆ ಇದ್ದಾಗ ನೀ ನನ್ಗೆ ಪದೇ ಪದೇ ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಅಲ್ಲ, ಹೇಳೋದು ಹೇಳೋದಕ್ಕೆ.
ಏ ಫೋನ್ ರೀ ಎಲ್ಲಿಟ್ಟಿ ನೀನ? ಫೋನ್ ಯಾಕೆ ಹತ್ತತ್ತಿಲ್ಲ ನಿಂದ? ನಿಂಗೆ ಎಷ್ಟ್ ಸಲ ಫೋನ್ ಮಾಡೇನ್ ನೋಡು.
ಏ ಹುಚ್ಚಿ, ಏನು ಹುಚ್ಚದಿ ನೀನು? ನೀ ಬಂದು ಸುದ್ದಿನ ಗೊತ್ತಿಲ್ಲ ನನಗೆ. ಸಿದ್ಯಾ ಫೋನ್ ಮಾಡೋಣ ಎದ್ನೋ ಬಿದ್ನೋ ಅಂತೇಳಿ ಓಡಿ ಬಂದನ. ಆದ್ರೆ ನನ್ನ ಮೊಬೈಲ ನಂಬರ್ ಚೇಂಜ್ ಆಗೈತಿ. ನಿನಗೆ ಹಚ್ಚಿ ಹೇಳ್ಬೇಕಂದ್ರೆ ಆದ್ರೆ ನೀ ಭೇಟಿನೂ ಆಗಿಲ್ಲ, ಊರಿಗೆ ಬಂದಿಲ್ಲ. ಈಗ ಬಂದಾಳ ಅನ್ನೋದು ಗೊತ್ತಾಗಿ ಓಡ್ಕೊತ ಬಂದನ. ಆರಾಮದಿಲ್ಲ?
ಹೆಂಗಿದ್ರು ಆರಾಮ್ ಇರಬೇಕಲ್ಲ. ದೀಪಾವಳಿಗಂತ ನಾಲ್ಕು ದಿನ ಊರ್ ಹೋಗಿದ್ದೆ, ಇವತ್ ಬಂದೇನಿ.
ಇರಲಿ ಬಿಡು. ಅಲ್ಲ, ಒಂದು ಮಾತು ಕೇಳ್ತೀನಿ ನಿನಗೆ. ಯಾಕೇನೋ ಈ ಕಡೆ ಈ ಕಡೆ ನಿನ್ನ ಗಂಡ ನಾನು ನೋಡೋಣ ಒಂದು ನಮೂನಿ ಮಾಡ್ಲತ್ತೇನ. ನಮ್ಮದು ಇಬ್ಬರದು ವಿಷಯ ಏನು ಮನ್ಯಾಗ ಗೊತ್ತಾಗೈತೇನ?
ಅಲ್ಲ, ಅದಕ್ಕೇನ್ ಗೊತ್ತಾಕೈತಿ? ಮನ್ಯಾನ್ ಕೆಲ್ಸನ ರಗಡಾಗಿ ನನಗ ಒದ್ರಾಡ್ಕೋತ ಅಡ್ಡಾಡ್ತೈತಿ. ಎಲ್ಲಾರ ಮೇಲೆ ಸಿಟ್ಟೇರಿ ಬರೇ ಡಬ್ ಬೀಳ್ತೈತಿ.
ಏ ಶಿಲ್ಪ, ಹಾಗೆಲ್ಲ ಮಾತಾಡಬೇಡ. ಅವ ನಿನ್ನ ಗಂಡದಾನ, ಹಾಗೆಲ್ಲ ಮಾತಾಡಬಾರ್ದು. ಹೋಗ್ಲಿ ಬಿಡು. ಅಂತೂ ಹಬ್ಬ ಜೋರಾತ್ ಕಾಣಿಸತಿ.
ಏ ಅಲ್ಲೇನ್ ಹಬ್ಬ ಜೋರಾಕೈತಿ? ನೀ ಬಾ ಅಂದ್ರು ಬರ್ಲಿಲ್ಲ. ನಿನ್ ಚಿಂತೆಗ ನಾನು ಹಬ್ಬ ಮಾಡಿಲ್ಲ ಅಲ್ಲಿ ಚಂದಿಗೆ.
ಏ ಹುಚ್ಚಿ, ಈಗಾಗಲೇ ನಮ್ಮ ಊರು ತುಂಬ ಸುದ್ದಿ ಆಗೈತಿ ನಂದು ನಿಂದು. ನಮ್ಮ ಊರಟ್ಟ ಅಲ್ಲ, ನಮ್ಮ ಜಿಲ್ಲಾದಾಗ ಎಲ್ಲರಿಗೂ ಗೊತ್ತಾಗೈತಿ ಬೀರು ಲವ್ ಮಾಡ್ಯಾನ, ಬೀರು ಲವ್ ಮಾಡ್ಯಾನ ಈಕಿನ ಅಂತೇಳಿ. ಮತ್ತು ಅಲ್ಲೆಟ್ಟು ಬಂದು ಅದನ್ನಟ್ಟು ಅಳಗಾಲ ಹಚ್ಚಿನಿ ಅಂದ್ರೆ ನಿನ್ನ ಮರ್ಯಾದೆ ಹೋದ್ರೆ ನನಗೆ ಚಲೋ ಅನಿಸ್ತೇನದು.
ಹಾ, ಅದೆಲ್ಲ ಹೋಗ್ಲಿ ಬಿಡು. ಭಾಳ ಶಾನೆ ಇದಿ. ಊರಿಗೆ ಬಂದ್ ಮೂರ್ ದಿವ್ಸ ಆತು, ಎಲ್ಲಿ ಕಂಡೇ ಇಲ್ಲ, ಎಲ್ಲಿ ಹೋಗಿದ್ದಿ?
ಶಿಲ್ಪು, ನೀ ಬಂದ ಮೂರು ದಿನ ಆಗಿರ್ಬೇಕು. ನನ್ನ ಗಾಡಿ ಕೆಟ್ಟ ನಾಲ್ಕು ದಿನ ಆತ. ಜಮ್ಕಣ್ಯಾಗ ಗಾಡಿ ಕೆಲ್ಸಕ್ಕೆ ಅಲ್ಲಿದ್ನಿ, ನಿನ್ನ ರಾತ್ರಿ ಬಂದನ.
ಹಾ, ಬರೇ ಗಾಡಿ ಮೇಲೆ ಪ್ರೀತಿ, ಕೆಲ್ಸದ ಮೇಲೆ ಪ್ರೀತಿನ ಜಾಸ್ತಿ ಆಗೈತಿ. ಇತ್ತಿತ್ಲಾಗ ಯಾಕೋ ನನ್ ಮೇಲೆ ಪ್ರೀತಿ ಕಡಿಮೆ ಆಗೈತೆ ಅನ್ಸತೈತಿ ನಂಗ.
ಏ ಶಿಲ್ಪ, ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ನಿನ್ನ ಬಿಟ್ಟು ನನಗೇನೈತಿ?
ನನಗೆ ನೀನ ಎಲ್ಲ.
ಹ್ಞೂ ಅದೆಲ್ಲ ಇರಲಿ ಬಿಡು. ಅವತ್ತು ಹೇಳಿದ್ನಲ್ಲ, ಏನು ಮಾಡಿದೆ ಅದನ್ನ?
ನಾನು ಅದನ್ನು ವಿಚಾರ ಮಾಡಾಕತ್ತೇನೆ. ನನ್ನ ಕಡೆದೇನೂ ಪ್ರಾಬ್ಲಮ್ ಇಲ್ಲ, ಆದ್ರೆ ನಿಂದ.
ನಂದಂದ್ರೆ ನಿಂಗೆ ಅವತ್ತ ಹೇಳಿನಲ್ಲ, ನೀ ಎಲ್ಲಿ ಕರಿತಿ ಅಲ್ಲಿ ಬರ್ತೇನಂತ.
ನೀ ಬರ್ತಿ ಶಿಲ್ಪ, ನೀ ಬರ್ತಿ, ನೀ ಬರಂಗಿಲ್ಲ ಅಂತ ನಾ ಹೇಳಕತ್ತಿಲ್ಲ. ಆದ್ರೆ
ಯಾಕೆ ಬೀರು, ಏನು ಮಾತಾಡಕತ್ತಿ? ನನ್ನಿಂದ ಏನು ಮುಚ್ಚಿಡಾಕತ್ತಿ?
ಏನಿಲ್ಲ ಶಿಲ್ಪ, ನಿನ್ನ ಮುಂದೆ ಮುಚ್ಚಿಡಾಕ ಏನೈತಿ? ಊರಾಗ ಸಂಬಾಯ್ತು ಗಂಡ ಅಂಥವಂಗ ಇಂತಾಕಿ ಸಿಕ್ಕಳತ್ತೇಳಿ ಇಡೀ ಊರು ಜನನ ಮಾತಾಡ್ಲತ್ತಾರ. ಅಂಥದ್ರಾಗ ನಿನ್ನ ತೊಗೊಂಡು ನಾ ಎಲ್ರಿ ಹೋದ್ನಿ ಅಂದ್ರೆ ಅದು ಯಾಕೋ ಒಂಥರ ತೀರಾ ನಗವ್ರ ಮುಂದೆ ನೆಗ್ಗೇಡಾಕತ್ ನಿನ್ನ ಬಾಳೆ. ಅದಕ್ಕಂಥೇಳಿ ವಿಚಾರ ಮಾಡಾತ.
ಅಂದ್ರ ಮಂದಿ ಆಡ್ಕೋತಾರಂತಂದ ನೀ ನನ್ನ ಬಿಡಂಗದಿಯಲ್ಲ.
ಹಂಗೆ ಹಂಗೆ ಬಿಡೋಕ್ಕಾಕತಿ ಶಿಲ್ಪ? ಮೆಚ್ಚಿ ಮಾತಾಡಿದ ಮಾತ, ನಾವು ತಿರುಗಾಡಿದ ಜಾಗ, ಅಲ್ಲಿಂದ ಇಲ್ಲಿ ತನಕ ಮದುವೆನ ಆಗಿಲ್ಲ. ನಿನ್ನ ಬಿಟ್ಟು ನಾ ಏನು ಮಾಡಲಿ? ಸತ್ರು ನಿನ್ನ ಬಿಡುದಿಲ್ಲ. ಆದ್ರೆ ಜನರ ನಿಂದನೆ ತಡ್ಕೊಳ್ಳೋದಾಕತಿ ಇಲ್ಲ ಅಂತೇಳಿ ವಿಚಾರ ಮಾಡಾತನ.
ಮಂದಿ ಮಾತಾಡ್ತಾರಂತಂದ ಮನಸ್ಸಿಗೆ ಹಚ್ಕೊಂಡ್ ಕುಂತ್ರ ಸಂಸಾರ ಮಾಡೋಕ್ಕಾಗಲ್ಲ. ನಾ ನಿನ್ನ ಮರೆಯೋಕ್ಕಾಗಲ್ಲ, ನೀ ನನ್ನ ಮರೆಯೋಕ್ಕಾಗಲ್ಲ.
ಶಿಲ್ಪ, ಹತ್ತು ಹದಿನೈದು ವರ್ಷ ಆತ ನಾವು ಪ್ರೀತಿ ಮಾಡಾಕತ್ತಿ. ನಮ್ಮಿಬ್ಬರೊಳಗೆ ಎಂದೂ ಇಂಥ ಮಾತು ಬಂದಿಲ್ಲ. ಮ್ಯಾಲ ದೇವ್ರ ಒಬ್ಬದಾನ. ನನ್ನ ನಿನ್ನ ಪ್ರೀತಿ ಅವ ಅಗಲ್ಸಂಗಿಲ್ಲ ಅನ್ನೋ ಭರವಸೆ ನನಗೈತಿ. ನೀವು ಒಟ್ಟೆ ವಿಚಾರ ಮಾಡಕ್ಕೋಬೇಡ.
ನೋಡ್ಬೀರು, ಆ ಭರವಸೆನೂ ನನ್ನಲ್ಲಿ ಐತಿ. ನನ್ನ ನಿನ್ನ ಪ್ರೀತಿ ಹಿಂಗ ಶಾಶ್ವತ ಉಳಿಲಂತಂದ ಆ ದೇವ್ರ ಕಡೆ ಅದನ್ನ ಕೇಳ್ಕೊತೇನೆ ನಾನು.
ನೋಡಿ ಶಿಲ್ಪ, ನನ್ನ ನಿನ್ನ ಪ್ರೀತಿ ಸತ್ಯ ಅನ್ನೋದು ಇತ್ತಂದ್ರೆ ನನಗೂ ಸಾವಿಲ್ಲ, ನಿನಗೂ ಸಾವಿಲ್ಲ, ಆ ನಮ್ಮ ಪ್ರೀತಿಗೆ ಸಾವಿಲ್ಲ. ಬಾ.
ಅರುಣ, ನಿಮ್ಮ ಅಕ್ಕ ನನಗೆ ಕೊಟ್ಟಿದ್ದೇನು ಸುದ್ದ ಸಂಸಾರ ಮಾಡ್ಕೊಂಡು ತಿನ್ನಕ್ಕೆ ಕೊಟ್ರಿ ಏನು? ನಾ ಸಮಾಧಾನ ಅದೀನಿ, ನಾನು ಆಸ್ತಿ ಭಾಳ ಐತೆ ಅಂತ ನೋಡ್ಕೊಟ್ರಿ?
ಯಾಕ್ರಿ ಬಿಗ್ರ ಹಿಂಗೆ ಮಾತಾಡತ್ತೀರಿ?
ಮಾತಾಡ್ಬೇಕಾಗತ್ತೆ ರೀ, ಯಾಕಂದ್ರೆ ನಿಮ್ಮ ಅಕ್ಕ ಹಂಗೆ ಮಾಡಾಕತ್ತಾಳಲ್ಲಿ.
ನೋಡ್ರಿ, ಒಳಗಿನ ಮಾತು ಹೇಳ್ಬೇಕಂದ್ರೆ ನಿಮ್ಮಂಥವ್ರಿಗೆ ನಮ್ಮ ಅಕ್ಕ ಸಿಗಬಾರ್ದಾಗಿತ್ತು. ಏನೋ ನಮ್ಮಪ್ಪ ಮಾಡಿಟ್ಟ, ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ.
ಒಂದಾಗಕ್ಕೆ ಒಪ್ಪಾತಿಲ್ಲ, ಇನ್ನು ಹೊಂದಾಣಿಕೆ ಹೆಂಗಾಗತ್ತೆ ರೀ?
ಏನು ಹೇಳಕ್ಕೆ ಅನ್ನೋದು ಏನೈತ್ರಿ? ಹೇಳಕ್ಕಂತೂ ನಮ್ಮ ಮಾತೆಲ್ಲ ನಿಂತಾವ. ಇನ್ನು ಹೆಂಗ್ರಿ ಒಂದಾಗ್ರಿ, ಇನ್ನು ಏನು ಟೈಮ ಹಿಂಗೆ.
ಯಾಕೋ ಬೀಗ ಈಗ ಬಂದಿದ್ದಿ?
ಆ ಮಾಮ, ಏನು ಹಂಗೆ ಕೆಲಸ ಇತ್ತು ಅದಕ್ಕೆ ಬಂದೆ.
ಕೆಲಸ ಅಂಥದ್ದೇನಪ್ಪ?
ಮಾಮ, ಸ್ವಲ್ಪ ಶಿಲ್ಪಾಗಿ ಮನ್ಯಾಗ ಹೆಂಗಿರ್ಬೇಕು, ಗಂಡನ ಜೋಡಿ ಹೆಂಗೆ ನಡ್ಕೋಬೇಕು, ಮನ್ಯಾಗ ಏನು ಕೆಲಸ ಮಾಡ್ಬೇಕು ಅನ್ನೋ ಸ್ವಲ್ಪ ತಿಳಿಸ್ಕೊಟ್ರೇನಿಲ್ಲ?
ಯಾಕೋ ನಮ್ಮ ಮಗಳು ಏನು ಮಾಡ್ಯಾಳ? ಬಂಗಾರ ಅಂತ ಕೆದಾಳ, ಎಲ್ಲದ್ರಾಗ ಶಾಣೆ ಅದಾಳ.
ಬಂಗಾರದಂಥ ಮಗಳ ಎಲ್ಲಾದ್ರಾಗ ಶಾನೆ ಅದಾಳ ಅಂತ ಹೇಳತ್ತಿರಲ್ಲ, ಶಾನೆ ಅದಾಳ ಇಲ್ಲ ಅಂತ ಹೇಳತ್ತಿಲ್ರಿ. ಆದ್ರೆ ಮನ್ಯಾಗ ಹೆಂಗೆ ನಡ್ಕೋಬೇಕು ಅನ್ನೋ ನಡವಳಿಕೆ ಚೇಂಜ್ ಐತಿ.
ಅಪ್ಪ, ಮಾಮ ಹೇಳೋದು ಬರೋಬ್ಬರಿ ಐತಿ. ಅಕ್ಕಾಗ ನೀ ಯಾವುದಕ್ಕೂ ಒಂದ್ಸಲ ತಿಳಿಸಿ ಹೇಳೋದು ಭಾಳ ಒಳ್ಳೇದ.
ತಮ್ಮ ತಿಳಿಸಿ ಹೇಳುವುದೇನದ, ಅಕ್ಕ ರಗಡ್ ಶಾಣೆ ಅದಾಳ, ರಗಡ್ ಬುದ್ಧಿವಂತ ಅದಾಳ.
ಶಾನೆ ಅದಾಳ್ರಿ, ಶಾನೆ ಇಲ್ಲ ಅಂತ ಹೇಳಕತ್ತಿಲ್ಲ. ಆಕಿ ನಡತಿ ಬದಲಾಗಕತೈತಿ, ಮಾತಾಡೋ ಮಾತು ಬದಲಾಗಕತ್ತಾವ, ಗಂಡ ಅನ್ನೋದು ಮರ್ಯಾಕತ್ತಾಳ ಅಷ್ಟೆ.
ನಡತಿ ಬದ್ಲಾತವ ಮಾತು ಬದ್ಲಾತವ ಅಂದ್ರೆ ಹೆಂಗ? ನೀವೇ ಗಂಡ ಹೆಂಡತಿ ಸರಿಪಡಿಸ್ಕೊಂಡು ಇರ್ಬೇಕಪ್ಪ.
ಸಂಸಾರ ಸುದ್ದು ಹೊಂಟಿಲ್ಲ ಅಂದ ಬಳಕ ಸರಿಪಡಿಸೋಕೆ ಟೈಮ್ ಎಲ್ಲಿ ಸಿಗ್ತೈತ್ರಿ?
ಇಂಥ ತಪ್ಪು ಮಾಡ್ಲತ್ತಾಳ ಅಂತ ಹೇಳಿ ನನ್ನ ಮಗಳು ತಿಳಿಸಿ ಹೇಳ್ತೀನು, ಇಲ್ಲ ಸುಮ್ಮನೆ ನಿಮ್ಮ ನಿಮ್ಮಲ್ಲಿ ತಕರೈತೆ ನೀ ಸರಿಪಡಿಸ್ಕೋಬೇಕಪ್ಪ.
ಆಯ್ತಳ್ರಿ, ನಾವು ಸುದ್ದು ಮಾಡ್ಕೋತೀವಿ. ಏನೋ ಹೇಳ್ಬೇಕನ್ನಿಸ್ತು ಹೇಳಿದೆ ರೀ.
ಮಾಮ, ಆದ್ರೂ ನೀವು ಭಾಳ ತಲೆ ಕೆಡಿಸ್ಬೇಡ್ರಿ. ಅಕ್ಕಾಗ ನಾ ಅಪ್ಪನ ಕಡೆ ತಿಳಿಸಿ ಬುದ್ಧಿ ಹೇಳಿಸ್ತೀನಂತ.
ಅಮ್ಮ, ಶಿಲ್ಪ ನೀನು ಭಾಳ ದಿವಸದಿಂದ ನೋಡ್ಕೋತ ಬಂದು, ಆದರೆ ಯಾಕೋ ಈಗೀಗ ಒಂಥರನ ಅದಳ. ಸ್ವಲ್ಪ ನಿನಗೇರ ಸ್ವಲ್ಪ ತಿಳಿಸಿ ಹೇಳ್ತೀನಿ ಆಕಿಗೆ.
ನೋಡಪ್ಪ, ತಿಳ್ಕೊಂಡು ಬಾಳೆ ಮಾಡಕ್ಕಿದ್ಲಂದ್ರ ಮಾಡ್ತಿದ್ಲ, ಮತ್ತು ಆಕಿ ತಿಳ್ಕೊಂಡು ಮಾಡ್ಲಿಕ್ಕಂದ್ರ ಯಾರೇನು ಮಾಡಕ್ಕಾಕತ್ತಿ?
ಅದು ಖರೆ ಬಿಡುವ, ಎಂದ ಮದುವೆ ಆಗೈತಿ ಆಗೈತಿ, ಒಟ್ಟ ನೆಮ್ಮದಿ ಇಲ್ಲಾರ್ದಂಗೆ ಆಗೈತಿ ನನಗಂತೂ.
ನೀ ಮೊದಲು ಸಂಬಾಯ್ತ ಮನುಷ್ಯಪ್ಪ, ನಿನಗಂದ್ರೂ ಅಂತಕ್ಕೆ ಸಿಗಬಾರ್ದಿತ್ತು.
ಹಣಿ ಬರವ, ಹಣಿ ಬರ್ದಾಗ ಆಕಿನೇ ಬರ್ದೈತಿ ಅಂದ ಬಳಕ ಯಾರೇನು ಮಾಡೋಕ್ಕಾಕೈತಿ? ಅವ್ರ ಮನೆಗೆ ಹೋಗಿದ್ದೆ, ಅವ್ರ ಅಪ್ಪಗೂ ಭೇಟಿ ಆದೆ. ಅವರಪ್ಪನೂ ಆಕಿ ಮ್ಯಾಗ ಅಂತಾನ, ಆಕಿ ಚಲೋ ಅದಾಳ, ಬಂಗಾರ ಅಂತಕ್ಕಿದಾಳ ನನ್ನ ಮಗಳಂತಂತ. ಆದ್ರೆ ನಮ್ಮ ಸಂಸಾರ ಗುಟ್ಟು ಅವ್ರಿಗೇನು ಗೊತ್ತಾ?
ಏನು ಮಾಡೋದಪ್ಪ, ಅದು ಕರೆ. ಹಣೆ ಬರ್ದಾಗ ಬರ್ದಿಂದ ಯಾರ ಕೈಯಿಂದ ಅಳ್ಸಕ್ಕಾಗಂಗಿಲ್ಲ. ಭೇಟಿ ಆದ್ರೆ ಹೇಳ್ತಂತ ತಿಳಿಸಿ ನಾನು.
ಹಾಯ್, ಎಲ್ಲದಿ?
ಇಲ್ಲೇ ಒಂದ್ ಕಡೆ ಕೆಲ್ಸದ್ ಬಂದಿನಿ.
ಮತ್ತೆ
ಮತ್ತೇನಿಲ್ಲ ನೋಡು, ಊಟ ಆತು ಮಾಡಿಲ್ಲ?
ಊಟ ಅದು ಮಾಡೇ ಕುಂತಿದ್ದೆ. ಅವ ಈಗ ಹೊರಗೆ ಹೋದ ನನ್ನ ಗಂಡ, ಅದಕ್ಕಾಗಿ ವಿಡಿಯೋ ಕಾಲ್ ಮಾಡಿದ್ದೆ ನಾನು.
ಹ್ಮ್. ನಾವ್ ಒರೇ ಹೊತ್ನಾಗ ಓಲ್ಡನ್ ಅಂತೇಳಿ ಬಂದೇ ಇರ್ತಾನ, ಮತ್ ಹಿಂದತ್ತು ನೋಡ.
ಆಮೇಲೆ ಬರ್ತಾನ, ಹೋಗ್ಯಾನ ಓಣಿ ಓಣಿ ಹರಿಗ್ಯಾಡ್ಕೋತ.
ಆದ್ರ ಒಂದ್ ನಮೂನಿ ಮಾಡ್ಲಿಕ್ಕೆ ಬಂದ ನೋಡವ.
ಅವಂಗೇನಾಗತ್ತೈತ ನಿನ್ನ ನೋಡಿ ಒನ್ನೊಮ್ಮಿನ್ ಮಾಡಕ.
ಹಾ, ಮೋತಿ ವಾಂಕ್ ಮಾಡುದು, ಕಣ್ಣು ಕಿಸುದು, ಮೂಗ್ ಹಿಗ್ಸುದು ಮಾಡ್ತಾನ ಟಿವಕಿ ಅಂತ ಮೂಗ್ ತಗೊಂಡ.
ಯಾಕ ಇವತ್ತು ಚಂದ ಕಾಣ್ಸತಿಲ್ಲ?
ಇವತ್ ಭಾರಿ ಚಂದ ಕಾಣ, ಇವತ್ ಭಾರಿ ಚಂದ ಕಾಣತಿ ನೀನು.
ಹೌದಾ? ಮತ್ತೆ
ಮತ್ ಭೇಟಿ ಆಗೋಣ ತಿಳಿದ್ಲೆ? ಅಲ್ಲ, ಭೇಟಿ ಆಗೋಣ ತಿಳಿದ್ಲೆ?
ಆಗುನ್ ತಡಿ, ಹಂಗೆ ಅವಸರ ಮಾಡ್ತಿ?
ತಮ್ಮ ಇಲ್ಲಿ.
ಯಾರವ್ರು?
ನನ್ನ ಫ್ರೆಂಡ್ ಅವ. ಅದನ್ನೆಲ್ಲ ತಗೊಂಡ್ ನಿಂಗೇನ್ ಆಗ್ಬೇಕಾಗೈತಿ? ಮನಿಲಿಂದ ಆರ್ ಗಂಟೆಕ ಹೋಗಿದ್ದಿ, ಮನ್ಯಾಗ ಕೆಲಸ ಐತಿ ಏನೈತಿ ಅನ್ನೋದು ಖಬರ್ ಐತಿ ಇಲ್ಲ ನಿನಗ? ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಲಿ, ನಿಮ್ಮ ಅಪ್ಪನಂತೆ ಹೋಗಿದ್ದೆ ನಿನ್ನ ಬಗ್ಗೆ ಹೇಳಾಕ. ಫೋನ್ ಹಚ್ಚಿದಲ್ಲ ಅವ, ಯಾರವ?
ಎರಡ್ ಸಲ ಹೇಳ್ಬೇಕು ನಿನಗ ನನ್ನ ಫ್ರೆಂಡ್ ಅಂತಂದ.
ಹಾಂ, ಅದಕ್ಕೆ ಫ್ರೆಂಡ್ ಅಂತ ಫ್ರೆಂಡ್ ಅಂತಂದು ಅವನ ಜೋಡಿ ಮಾತಾಡ್ತೇನ? ಗೊತ್ತಾತು ನನಗೆ ಅವಾಗತ್ತ. ಏನು ಅಂದಿಲ್ಲ ಮೊಬೈಲ್ದಾಗ ಕೆಲಸ ಇರ್ತಾವಂತಂದು, ಅವತ್ತ ಗೊತ್ತಾಗೈತಿ.
ಏನಾಗೋದೀಗ?
ಶಿಲ್ಪ, ನಾನು ನಿನ್ನ ಗಂಡ, ನನಗೆ ಎದುರು ಮಾತಾಡ್ತೇನ? ಒಂದ ಮಾತು ಹೇಳ್ತೀನಿ ಕೇಳಿ ನಿನಗೆ. ನನ್ನ ಜೋಡಿ ಸುದ್ದಿದ್ದು ಬಾಳೆ ಮಾಡ್ಕೊಂತಿದ್ದಿ ಮನೆಗಿರ, ಇಲ್ಲಿಕಂದ್ರೆ ಇವತ್ತ ಹೋಗ. ಸಿಕ್ಕಾಪಟ್ಟಿ ಆಸ್ತಿ ಐತಿ, ಮಾರಿ ಮತ್ತೊಂದು ಹತ್ತು ಮಂದಿನ ತೊಗೊಂಬರ್ತೀನಿ.
ಹಾ ಹೌದು ನನ್ನ ಗಂಡ, ನಿನಗ್ ಹೆಂಗ ಈ ಆಸ್ತಿ ಮೇಲೆಲ್ಲ ಆಸೆ ಐತಲ್ಲ, ನನಗೂ ಹಂಗ ನಾ ಪ್ರೀತಿ ಮಾಡಿದ ಹುಡುಗನ್ ಕೂಡ ಆಸೆ ಐತಿ. ಈ ಆಸ್ತಿ ಎಲ್ಲ ಮಾರಿ ಹತ್ತು ಮಂದಿ ತನ್ ಜೀವನ ಮಾಡ್ಬೋದ. ನಾ ಪ್ರೀತಿ ಮಾಡಿದ ಒಬ್ಬನ ಜಿ ಬೀರಪ್ಪನ್ ಜೊತೆನ ಜೀವನ ಮಾಡಿ ತೋರಿಸ್ತೇನೆ. ನನ್ನ ಒತ್ತಾಯಕ್ಕೆ ನಿನ್ನ ಮದುವೆ ಆಗಿಲ್ಲೋ, ನಾನ ನಮ್ಮ ಮನ್ಯಾನವ್ರ ಒತ್ತಾಯಕ್ಕೆ ನಿನ್ನ ಮದುವೆ ಆಗೇನಿ. ನನಗ್ ಯಾವಾಗ ಈ ಮನ್ಯಾಗ ಇರ್ಬೇಡ ಅಂದಿಯಲ್ಲ, ಉಟ್ಟ ಅರ್ಬಿ ಮೇಲೆ ಹೊರಗ್ ಹೋಕ್ಕೇನೆ. ನನಗ ಈ ಮನ್ಯಾಗ ಕಿಮ್ಮತ್ತಿಲ್ಲ ಅಂದ್ಮೇಲೆ ನನ್ನ ಚಪ್ಪಲು ಬಿಟ್ಟು ಹೋಗಂಗಿಲ್ಲ ನಾನಿಲ್ಲಿ.
ಹೋಗ ಹೋಗ, ತಪ್ಪು ಮಾಡೋದು ಮಾಡಿ ತಿದ್ಕೋತೀನಿ ಅನ್ನೋ ಮಾತು ಬಾಯಾಗ ಬರ್ಲಾರ್ದಕ್ಕಿನಿ. ನಿನ್ನಂತಕಿ ನನ್ನ ಮನೆಗೆ ಇಟ್ಕೊಂಡೆ ಅಂದ್ರೆ ನನ್ನ ಮನೆ ಮುರಿದು ಸತ್ಯಾನಾಶ ಆಗತ್ತ. ಮನ್ಯಾಗ ಗಂಡಿದ್ರು ಮತ್ತೊಬ್ಬನು ಪ್ರೀತಿ ಮಾಡು ಹೆಣ್ಣ ಭಾಳ ದಿವಸ ಬದುಕಂಗಿಲ್ಲ.